10, 11 ಮತ್ತು 12ನೇ ಜೂನ್ 3 ದಿನಗಳ ಕಾಲ ಗಂಗಮ್ಮ ದೇವಿ ಜಾತ್ರೆ ಮಹೋತ್ಸವ, ಹಸಿ ಕರಗದೋತ್ಸವ. ಮಲ್ಲೇಶ್ವರಂ ಕೋದಂಡರಾಮಪುರದಲ್ಲಿ ಓಂ ಶ್ರೀ ಗಂಗಮ್ಮ ದೇವಿಯ ಜಾತ್ರೆ ಮತ್ತು ಹಸಿ ಕರಗದ ಮಹೋತ್ಸವ ಸಮಾರಂಭ ದಿನಾಂಕ 10, 11 ಮತ್ತು 12ನೇ ತಾರೀಕಿನಂದು 3 ದಿನಗಳ ಕಾಲ ಅದ್ದೂರಿಯಾಗಿ ಜರುಗಲಿದೆ. ಇದರ ಕುರಿತು ಮಾಧ್ಯಮಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದ ಅಧ್ಯಕ್ಷರಾದ BK ಶಿವರಾಮ್ರವರು, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಅನೂಪ್ ಅಯ್ಯಂಗಾರ್ ಮತ್ತು ಓಂ ಶ್ರೀ ಗಂಗಮ್ಮ ದೇವಿಯ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಸುಧಾಕರ್ ನಟರಾಜ್ ಅವರು ಭಾಗವಹಿಸಿದ್ದರು. BK Shivaram ಅವರು ಮಾತನಾಡಿ, ಮಲ್ಲೇಶ್ವರ ಐತಿಹಾಸಿಕ ಇತಿಹಾಸವಿದೆ. ಸಂಸ್ಕೃತಿ ಸಂಪ್ರದಾಯ ಉಳಿಸಿ ಬೆಳೆಸಿಕೊಂಡು ಆಧುನಿಕ ಯುಗದಲ್ಲಿ ಮುಂದಿನ ಪೀಳಿಗೆಗೆ ನಮ್ಮ ಸಂಪ್ರದಾಯಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವಂತೆ ಮಾಡಲು ಇಂತಹ ಮಹೋತ್ಸವಗಳು ಅವಶ್ಯಕತೆ ಇದೆ. ಶ್ರೀ ಗಂಗಮ್ಮ ದೇವಿಯ ಜಾತ್ರೆ ಮಹೋತ್ಸವ ಮತ್ತು ಹಸಿ ಕರಗ ಮಹೋತ್ಸವ ಕಾರ್ಯಕ್ರಮವನ್ನು ಜೂನ್ 10, 11 ಮತ್ತು 12ನೇ ತಾರೀಕಿನಂದು 3 ದಿನಗಳ ಕಾಲ ಅದ್ದೂರಿಯಾಗಿ ಜರುಗಲಿದೆ. ಶ್ರೀ ಗಂಗಮ್ಮ ದೇವಿ ಆರಾಧನೆಗೆ 96ನೇ ವರ್ಷದ ಇತಿಹಾಸವಿದೆ. ಚಂಗವಲ್ಲ ನಾಯಕರ್ ಕುಟುಂಬವು ಗಂಗಮ್ಮ ದೇವಿಯ ಪೂಜೆ ಪುನಸ್ಕಾರಗಳನ್ನು ಜವಾಬ್ದಾರಿಯಿಂದ ಹೊತ್ತು ನಡೆಸಲಾಗುತ್ತಿತ್ತು. ಸ್ವಾತಂತ್ರ್ಯ ಪೂರ್ವದಲ್ಲಿ ಪ್ಲೇಗ್ ಮಹಾಮಾರಿ ತುತ್ತಾಗಿದ್ದಾಗ ಸರ್ಕಲ್ ಮಾರಮ್ಮ ದೇವಸ್ಥಾನದ ಸುತ್ತಮುತ್ತಲು ಜನರು ವಾಸಿಸುತ್ತಿದ್ದರು. ನಂತರ ಗಂಗಮ್ಮ ದೇವಿಯ ಪೂಜೆಯ ಶುರುವಾಯಿತು. ಭಕ್ತಾದಿಗಳ ಆಶಯದಂತೆ 2004ರಲ್ಲಿ ಗಂಗಮ್ಮ ದೇವಿಗೆ ಶಾಶ್ವತ ದೇವಸ್ಥಾನವನ್ನು ನಿರ್ಮಿಸಲಾಯಿತು.
ಇದು ಜೂನು 10, 11, 12 ಇದು ಮಲ್ಲೇಶ್ವರಂದಲ್ಲಿ ಈಗ 96ನೇ ವರ್ಷದ ಇವಾಗ ಗಂಗಮ್ಮ ಜಾತ್ರೆ ಹಾಗೂ ಕರಗ ನಡೀತಿದೆ. ಇದು ಈ ಭಾಗದ ಇವಾಗ ಬೆಂಗಳೂರಲ್ಲಿ ಇದು ಈಗ ಭಾರಿ ವಿಜೃಂಭಣೆಯಿಂದ ಆಗೋ ಕಾರ್ಯಕ್ರಮ. ಇವಾಗ ಧರ್ಮರಾಯ ದೇವಸ್ಥಾನ ಬಿಟ್ಟರೆ ಇದು ಬೆಂಗಳೂರಲ್ಲಿ ಇವಾಗ ಬಹುಶಃ ಇಷ್ಟು ಗ್ರ್ಯಾಂಡಾಗಿ ಆಗೋ ಇವಾಗ ಕರಗ ಇದೊಂದೇ. ಇಲ್ಲಿ ಇದು ಈ 3 ದಿನಗಳಲ್ಲಿ ಹೆಚ್ಚು ಕಮ್ಮಿ 1 ಲಕ್ಷ ಜನ ಮೇಲೆ ಬರ್ತಿದ್ದಾರೆ. ಹಾಗೂ ಇಲ್ಲಿ ಸಾವಿರಾರು ಜನದ ಇವಾಗ ಸುಮಂಗಲಿ ಪೂಜೆ ನಡೆಯುತ್ತೆ, ಈಗ ಹಸಿ ಕರಗ ಬರುತ್ತೆ. ಆಮೇಲೆ ಇದು ಕಂಪ್ಲೀಟ್ ಇದು ಮಲ್ಲೇಶ್ವರಂ ಇವಾಗ ಕೋದಂಡರಾಂಪುರಂ ಭಾಗದಲ್ಲೆಲ್ಲ ಸುತ್ತಮುತ್ತ ವೈಲಿಕಾವಲು ಕೋದಂಡರಾಂಪುರಮಲ್ಲಿ ಒಂದು ಹಬ್ಬದ ವಾತಾವರಣ ಇರುತ್ತೆ. ಇವಾಗ ಇಲ್ಲಿ ಇಷ್ಟು ಲಕ್ಷ ಜನಕ್ಕೆ ಇವಾಗ ಆ್ಯಕ್ಚುಲಿ ಬರ್ತಿರೋದ್ರಿಂದ ಸಾಕಷ್ಟು ವ್ಯವಸ್ಥೆಗಳು ಮಾಡಿದೆ. ಇದು ಆ್ಯಂಬುಲೆನ್ಸ್ ವ್ಯವಸ್ಥೆ ಮಾಡಿದೆ, ಇವಾಗ ಡಾಕ್ಟರ್ ಆನ್ ಕಾಲ್ ಇರ್ತಾರೆ, ಇದು ಟಾಯ್ಲೆಟ್ ವ್ಯವಸ್ಥೆ ಮಾಡಿದೆ. ಇಲ್ಲ ಗ್ರೀನ್ ಇನಿಷಿಯೇಟಿವ್ ತೊಗೊಂಡಿದ್ದೀವಿ ಆ್ಯಕ್ಚುಲಿ ಪ್ಲಾಸ್ಟಿಕ್ ಬ್ಯಾನ್ ಮಾಡಲಿಕ್ಕೆ. ಈಗ ಮಲ್ಲೇಶ್ವರಂ ಸೋಷಿಯಲ್ಸ್ ಗ್ರೂಪ್ ಜೊತೆಗೆ ಇದು ಹಾಗೂ ಇಲ್ಲಿ ಸ್ಥಳೀಯ ಆರ್ಗನೈಸೇಷನ್ಸ್ ಜೊತೆಗೆ ಲೈಕ್ ಅವ್ರನ್ನೂ ಕೈ ಜೋಡಿಸಿ ಒಂದು ಆ್ಯಕ್ಚುಲಿ ಗ್ರೀನ್ ಇನಿಷಿಯೇಟಿವ್ನು ಇವಾಗ ಶುರು ಮಾಡಿದ್ದೀವಿ. ಈಗ ಲಾಸ್ಟ್ ಟೈಮ್ ಇದನ್ನು ನಾವು ಆ್ಯಕ್ಚುಲಿ ಕಾಡು ಮಲ್ಲಿಕಾರ್ಜುನ ಇವಾಗ ದೇವಸ್ಥಾನದ ಇವಾಗ ಸಮಾರಂಭದಲ್ಲಿ ಶುರು ಮಾಡಿದ್ದದನ್ನು ತೇರಲ್ಲಿ ಇವಾಗ ಅದು ಇಲ್ಲಿಗೆ ಇವಾಗ ಕಂಟಿನ್ಯೂ ಆಗ್ತಿದೆ.
ಹಾಗೂ ಇಲ್ಲಿ ಬಂದು ಇವಾಗ ಸೀನಿಯರ್ ಸಿಟಿಸನ್ಸ್ಗೆ ಒಂದು ಸಪ್ರೇಟ್ ಅರೇಂಜ್ಮೆಂಟ್ ಮಾಡಿದೆ. ಈಗ ವಾಲಂಟಿಯರ್ಸ್ ಇರ್ತಾರೆ, ಅವ್ರು ಬಂದರೆ ಅವ್ರಿಗೆ ಸ್ಪೆಷಲ್ ದರ್ಶನವಾಗಲಿ ಅಥವಾ ಅವ್ರಿಗೆ ಬೇಗ ದರ್ಶನ ಮಾಡಿಸೋಕ್ಕೆ ಒಂದು ವ್ಯವಸ್ಥೆ ಮಾಡಲಾಗ್ತಿದೆ. ಆಮೇಲೆ ಕಮ್ಮಿ ಅಂದರೂ 8-10 ಸಾವಿರ ಜನದ ಮೇಲೆ ಇದು ಆ್ಯಕ್ಚುಲಿ ಊಟ ಆಗುತ್ತೆ ಅವತ್ತು, ಇವಾಗ ಸುಮಂಗಲಿ ಪೂಜೆ ಆದಮೇಲೆ. ಒಟ್ಟಿನಲ್ಲಿ ಈ ಗಂಗಮ್ಮ ಜಾತ್ರೆ ಮಾಡೋದು ಯಾಕೆ ಅಂದರೆ, ಈ 96 ವರ್ಷಗಳಿಂದ ಇವಾಗ ಈ ಆ್ಯಕ್ಚುಲಿ ಪ್ರದೇಶದ ಇವಾಗ ಜನಗಳಿಗೆ ಸುಖ, ನೆಮ್ಮದಿ, ಶಾಂತಿ ಇರಲಿ ಅಂತ ಲೈಕ್ ಇದು ಮಾಡಿ ಮಾಡೋ ಇವಾಗ ಕಾರ್ಯಕ್ರಮ ಇದು.